ಓಂ ಗುರುರ್ ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಗುರುವೇ ನಮಃ ಎನ್ನುತ್ತ ಪ್ರಥಮದಲ್ಲಿ ಒಂದು ಚರಚರಾತ್ಮಕವಾದ ಪ್ರಪಂಚವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲರ ಆತ್ಮ ಜ್ಯೋತಿಯಾಗಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮಾತ್ಮನ ಪಾದರಂದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ ಅದೇ ರೀತಿಯಾಗಿ ತಮ್ಮ ಈ ಜಗತ್ತಿನ ಸೃಷ್ಟಿಗೆ ಕಾರಣನಾಗಿ ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಸೃಷ್ಟಿ ಮಾಡಿ ಸೃಷ್ಟಿಕರ್ತನು ಎಂಬ ಕೀರ್ತಿಯನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ ಅದೇ ರೀತಿಯಾಗಿ ಈ ಜಗತ್ತಿನೊಳಗಿರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೇ
ಹಾ ಹಾ ಹೌದ್ರಿಪ್ಪ. ಅನ್ನತ್ತ ಏನೈತ್ರಪ್ಪ? ಹಾ ಹಾ ಹೌದು. ಅರ್ಪಿಸುತ್ತ ಏನಾಗಿದ್ರಪ್ಪ? ಹಾ ಹಾ ಮಾಡಿ ಹೌದು. ಹಾ ಹಾ ಅರ್ಪಿಸಿತು. ಏನಾಯ್ತ್ರಪ್ಪ? ಹೌದು.
ಅನ್ನ ನೀರ ಹಾಕಿ ಸಾಕಿ ಸಲುವಿ ಸಂರಕ್ಷಣೆ ಮಾಡುವಂತ ನನ್ನಪ್ಪ ವಿಷ್ಣುದೇವರ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ
ಮಾಡುವಂತ ಹಾ ಹಾ ಹೇಳುತ್ತಾ
ಯಾಕಪ್ಪ ಅಂತ ಕೇಳಿದ್ರೆ ಈ ಜಗತ್ತಿನೊಳಗ ಎಲ್ಲಿದ್ದೀನಿ ಏನ್ ಮಾಡಕ್ ಬಂದ್ರಿ ನೀವು?
ಮಾತಾಡಬೇಡ್ರಿ. ಹಾ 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 ಹೌದು.
ಅದಕ್ಕೆ ತಮ್ಮ ಈ ಜಗತ್ತಿನೊಳಗಿರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ
ಏನತ್ರಪ್ಪ? ಹೌದು.
ವಯಸ್ಸು ಅಂತಕ್ಕಂಥದ್ದು ಮುಗಿದು ಬಂದ ಮೇಲೆ ಸಂಹಾರ ಮಾಡುವಂತ ನನ್ನಪ್ಪ ರುದ್ರದೇವನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಅದೇ ರೀತಿಯಾಗಿ ಯಾವ ನನ್ನ ಹಾಲು ಮತಕ್ಕೆ ಮೂಲ ಗುರುವಾಗಿ ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲೆ ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮದ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದ ಪದ್ಮಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಹನಿ ಹಚ್ಚಿ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಹಗಲಿರುಳೆನ್ನದೆ ಹನ್ನೆರಡು ವರ್ಷಗಳ ಕಾಲ ನಿತ್ಯ ತಪಸ್ಸನ್ನು ಗೈದು ಶಿವಪಾರ್ವತಿಯರನ್ನ ದರಗಿಳಿಸಿಕೊಂಡು ಶಿವನ ಸಿದ್ಧಾಂತಿಕೆ ಸತ್ಯದ ನುಡಿಗಳನ್ನು ಬೇಡಿಕೊಂಡಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಾಗೇರಿ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಗುರು ವೀರಲಿಂಗೇಶ್ವರನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ನತಮಸ್ತಕನಾಗಿ ಅದೇ ರೀತಿಯಾಗಿ ಯಾವ ನನ್ನ ಅಡಿಕೆಯ ಮ್ಯಾಲೆಗೆ ವರವಾಗಿರ್ತಕ್ಕಂಥ ರಾಯಬಾಗ ತಾಲೂಕಿನ ನಿಪನಾಳ ಗ್ರಾಮದ ಅಧಿದೇವನಾಗಿರ್ತಕ್ಕಂಥ ನನ್ನಪ್ಪ ಗುರು ಸೋಮಲಿಂಗೇಶ್ವರನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣೀಯಭೂತರಾಗಿರ್ತಕ್ಕಂಥ ಯಾವ ಗೋಕಾಕ್ ತಾಲೂಕಿನ
ಹಾ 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 ಹೇಳುತ್ತಾ ಏನಾದ್ರಪ್ಪ? ಹಾ ಹಾ ಅವ್ರು ಯಾರಪ್ಪ? ಹೌದು. ಹಾ ಹಾ ಹೇಳುತ್ತಾ ಹಾ ಹಾ ಹೌದು. ಹೌದು. ಬೇಡಿಕೊಂಡಿತ್ತಂತ ಅವ್ರ್ಯಾರು ನನ್ನಪ್ಪ? ಹೌದು. ಹಾ ಹಾ ಅವ್ರ್ಯಾರಪ್ಪ? ಹಾ ಹಾ ಹೌದು. ಹೌದು. ಹೇಳುತ್ತಾ ಅವ್ರ್ಯಾರಪ್ಪ? ಹಾ ದುಂಡನಟ್ಟಿ
ದುಂಡಾನಟ್ಟಿ ಗ್ರಾಮದ ಒಂದು ತೋಟದಲ್ಲಿ ವಾಸಗೈದಿರ್ತಕ್ಕಂಥ ನನ್ನಪ್ಪ ಗುರು ವೀರಲಿಂಗೇಶ್ವರನ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ದೀರ್ಘ ದಂಡೋತ್ ಪ್ರಣಾಮಗಳನ್ನು ಅರ್ಪಿಸಿ ಜಾತ್ರಾ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಕಲಾ ಪ್ರೇಮ ಬಂಧು ಬಾಂಧವರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಇವತ್ತು ಜಾತ್ರೆ ಒಳಗೆ ಜಾತ್ರೆ ಅಷ್ಟೇ ಆಗಬಾರದು,
ಹಾ ಹಾ ಅರ್ಪಿಸುತ್ತಾ ಹಾ ಹೌದೌದು. ಹೇಳುತ್ತಾ ಜಾತ್ರೆ ಆಗತ್ತ ಆಗಬಾರ್ದು
ಬೆಳ್ತನ ಜಾಗರಣೆ ಆಗ್ಲಿ ಅಂತ ತಿಳ್ಕೊಂಡು ಎರಡು ಕಲಾಮೇಳಗಳನ್ನು ಕರೆಸ್ಯಾರ ತಮ್ಮ.
ತಿಳ್ಕೊಂಡು ಹಾ ಹಾ ಎರಡು ಮೇಳ ಕಡೆ ಸರಿಯಪ್ಪ.
ಎರಡೂ ಕಲಾ ಸಂಘಗಳು ಎಲ್ಲಿಂದ ಬಂದಾವ,
ಎಲ್ಲಿಂದ ಬಂದಾವು, ಯಾವ ಊರಿಂದ ಬಂದಾವು?
ಏನೇನು ಮಾಡಕತ್ತಾವ, ಏನೇನು ಮಾಡ್ಬೇಕಾಗೈತಿ, ಮುಂದೇನು ಮಾಡ್ಬೇಕಾಗೈತಿ ಅನ್ನುವಂಥದ್ದು ಈಗಾಗಲೇ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥವ್ರು, ಹಾಲು ಮತ್ತು ಇತಿಹಾಸದೊಳಗ ತಮ್ಮದೇ ಆದ ಹೆಸರನ್ನ ಮಾಡಿರ್ತಕ್ಕಂಥವ್ರು, ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು, ಯಾವ ಮೂಡಲಗಿ ತಾಲೂಕಿನ ರಾಜಾಪುರ ಗ್ರಾಮದ ರಾಮಣ್ಣ ಗುರುಗಳು ಬಂದು ಈಗಾಗಲೇ ಆ ನಿರ್ಣಯ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಎರಡೂ ಮೇಲಿನ ಪರಿಚಯಗಳನ್ನ ಮಾಡಿ
ಹೌದೌದು ಹೌದು ಹೌದೌದು ಹೌದು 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 ನಿರ್ಣಯ ಕೊಟ್ಟು ಹೋಗ್ಯಾರು, ಪರಿಚಯ ಮಾಡಿ ಕೊಟ್ಟು ಹೋಗ್ಯಾರು,
ಕಮಿಟಿ ರೂಲ್ಸ್ ಏನು, ಯಾವ ರೀತಿ ನಡ್ಕೋಬೇಕಂತಕ್ಕಂಥ ಮಾತನ್ನ ಹೇಳಿ ಅರ್ಥವ.
ಏನ್ ಹೋಗ್ಯಾರು?
ಆ ಇಂಥ ಒಂದು ಸಣ್ಣ ಕಲಾ ಸಂಘದಿಂದ ನಮ್ಮ ರಾಮಣ್ಣ ಗುರುಗಳಿಗಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಒಂದು ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಯಾಕಪ್ಪ ಅಂತಂದ್ರ ನಡೆಯುವ ಮನುಷ್ಯ ಎಡವುವುದು ಸಹಜ, ನುಡಿಯುವ ನಾಲಿಗೆ ತೊದಲುವುದು ಸಹಜ ಅಂತ ಹೇಳ್ಯಾರ.
ಹೌದು. ಹಾ ಹಾ ಹೇಳುತ್ತಾ ಏನಾತು ಹೇಳ್ಯಾರು.
ಅದಕ್ಕೆ ಮಾತನಾಡ್ತಕ್ಕಂಥ ಮಾತಿನಲ್ಲಿ ಆಗಬಹುದು, ಹಾಡ್ತಕ್ಕಂಥ ಹಾಡಿನಲ್ಲಿ ಆಗಬಹುದು, ಬಾರತಕ್ಕಂಥ ವಾದ್ಯದಲ್ಲಿ ಆಗಬಹುದು, ಲೋಪದೋಷಗಳಾಗುವುದು ಸಹಜ ಇತ್ತಮ.
ಹೌದು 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 ಹೌದು.
ತಪ್ಪನ್ನುವಂಥದನ್ನೆಲ್ಲ ಬದಿಗೊತ್ತಿ ಒಪ್ಪನ್ನುವಂಥದನ್ನ ಹೊತ್ತೊಂಡು ಮಟ್ಟ ಸ್ವೀಕಾರ ಮಾಡ್ರಿ ಅಂತೇಳಿ ಎಲ್ಲಾ ನನ್ನ ಗುರು ಹಿರಿಯರಿಗೆ ಕೈ ಮುಗಿದು ಬೇಡಿಕೊಂಡ ಸಮಯ ಬಾಳಾಗಿದೆ ತಮ್ಮ.
ಬೇಡ್ಕೊಂಡು ಬಹಳ ಸಮಯ ಆಗಿದ್ರಪ್ಪ.
ವಿಷಯ ಕಡೆ ಬರಬೇಕಾಗ್ಯದ.
ಹಾ, ಈಚೆ ಕಡೆ ಬರ್ರಿಯಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಪ್ರಥಮ ಪಾಳ್ಯಕ್ಕೆ ಬಂದು ನಾವೇನು ಮಾಡಿವಪ್ಪ ಅಂತಂದ್ರ, ಕೃತಾಯುಗದಾಗ ಪ್ರಜಾಸೃಷ್ಟಿ ನಡೆದಿತ್ತು.
ಹಾ ಹಾ ಏನ್ ಮಾಡಿದ್ರಪ್ಪ?
ಪ್ರಜೆಗಳಿಗೆ ಅಹಂಕಾರ ಬಂದ ಕಾಲಕ್ಕ ನನ್ನಪ್ಪ ಬ್ರಹ್ಮದೇವರ ಪ್ರಯಾಸ ಪಟ್ಟ ಈಶ್ವರನನ್ನ ಒಲಿಸಿಕೊಂಡು ಈಶ್ವರನಿಂದ ಹುಟ್ಟಿರ್ತಕ್ಕಂಥ ಗಣಪತಿಯ ನಾಮಸ್ಮರಣೆಯನ್ನ ನಾವು ಮಾಡಿ.
ಹಾ ಹಾ ಹೊಲಿಸಿಕೊಂಡು ಮಾಡಿ
ಯಾತಕ್ಕಾಗಿ ಗಣಪತಿ ಸ್ತೋತ್ರ ಮಾಡ್ತೀವಿ ಅಂತ ಕೇಳಿದ್ರ, ಇದು ನಾವಷ್ಟೇ ಅಲ್ಲ, ಎಲ್ಲಾ ಡೊಳ್ಳಿನ ಹಾಡಿಕೆಯವರಾಯ್ತು, ಪುರಾಣ ಪಂಡಿತರಾಯ್ತು, ನಾಟಕಕಾರರಾಯ್ತು, ಭಜನಕಾರರಾಯ್ತು, ಕೀರ್ತನಕಾರರಾಯ್ತು, ಪುರಾಣ ಓದವರಾಯ್ತು, ಪುರಾಣ ಬರೆಯವರಾಯ್ತು.
ಕೇಳಿದ್ರ? ಹೌದು. ಆಯ್ತು, ಬರಾನ್ ಬರ್ಯಾರಾಯ್ತು.
ಪ್ರಥಮ ಪಾಳಕ್ಕೆ ಬಂದ ಪ್ರಥಮಕ್ಕೆ ಏನ್ ಮಾಡ್ತಾರಪ್ಪ ಅಂತಂದ್ರ ಗಣಪತಿಯನ್ನ ಪೂಜೆ ಮಾಡ್ಕೊಂತಾರ, ಗಣಪತಿ ನಾಮಸ್ಮರಣೆ ಮಾಡ್ತಾರ.
ಏನ್ ಮಾಡತ್ತಾರು? ಮಾಡ್ತಾರ.
ಯಾತಕ್ಕಾಗಿ ಮಾಡ್ತಾರ ಅಂತ ಕೇಳಿದ್ರ, ನಾವು ಮಾಡ್ತಕ್ಕಂಥ ಕಾಯಕದಲ್ಲಿ ಮಾಡುವಂತ ಸೇವೆಯಲ್ಲಿ, ದುಡಿತಕ್ಕಂಥ ದುಡಿಮೆಯಲ್ಲಿ ಯಾವುದೇ ವಿಘ್ನ ವಿಘಾದಿಗಳು ಕಂಟಕಗಳು ಬರದಿರ್ಲಿ, ಬರುವಂತ ಕಂಟಕವನ್ನ ಹೊರದೋಡಿಸುವ ಭಗವಂತ ಅಂತೇಳಿ ಅಂತ ನನ್ನಪ್ಪ ವಿನಾಯಕ ವಿಘ್ನೇಶ್ವರ ಲಂಬೋದರ ಅಂತಕ್ಕಂಥ ಹೆಸರನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಗಣಪತಿಯ ನಾಮಸ್ಮರಣೆಯನ್ನ ಮಾಡಬೇಕಾಗ್ಯದ, ಮಾಡಿವಿ.
ಕೇಳಿದ್ರ? ಸೇವೆಯಲ್ಲಿ ಹೌದೌದು ಹೌದು ಹೌದು ಹೌದೌದು ಮಾಡ್ಬೇಕಾಗಿದ್ದು ಮಾಡಿದ್ದು.
ಹೌದಿಲ್ಲ?
ಹೌದೌದು.
ಅದಕ್ಕೆ ನಾವು ಗಂಡಿಗೆ ಗಂಡ ಹುಟ್ಟಿಸಿವ ತಿಳ್ಕೊಂಡು ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ದೊಡ್ಡ ಕಲಾ ಸಂಘದವರು ಈಗಾಗಲೇ ಒಂದ್ ರೌಂಡ್ ಎಲ್ಲಾ ಕಡೆ ತಿರುಗಾಡಿರ್ತಕ್ಕಂಥ ಮೇಳ.
ಕೇಳ್ಕೊಂಡ ಒಟ್ಟ ಒಂದು ರೋಡ್ ಎಲ್ಲ ಹೊಡೆದು ಬಂದಾರ ಒಟ್ಟ.
ಹೌದಿಲ್ಲ?
ಹಾ
ಅವರು ಒಂದು ಹಾಡ ಹಾಡಿದ್ರು ತಮ್ಮ.
ಹಾಡ್ಯಾರಪ್ಪ.
ಯಾವ ಮಂಗಳ ಚ ಪ್ರಕೃತ ಕಲೆಯಿಂದ ಮಂಗಳ ಚಂಡಿಕಾದೇವಿ ಹುಟ್ಟಿ ಬಂದ್ಲು, ಅದೇ ಮಂಗಳ ಚಂಡಿಕಾದೇವಿನ ಮಂಗಳವಾರ ದಿನ ಪೂಜೆ ಮಾಡ್ಕೊಂಡದ್ದಾದ್ರ ಬಡವರಿಗೆ ಸಿರಿತನ ಕೊಡ್ತಾಳ, ಬಂಜಿಗೆ ಮಕ್ಕಳ ಕೊಡ್ತಾಳ, ಕಂಟಕ ಅಂತಕ್ಕಂಥದ್ದು ಬಯಲು ಮಾಡ್ತಾಳ ಅನ್ನುವಂಥದ್ದನ್ನು ಹಾಡವನ್ನು ಹಾಡಿದ್ರು ತಮ್ಮ.
ಹೌದು. ಹಾ ಹಾ ಕೊಡ್ತಾಳ. ಹಾಡ್ಯಾರು.
ಆದ್ರೆ ಒಂದು ಸಂಶಯ ಏನಪ್ಪಾ ಅಂತ ಕೇಳಿದ್ರ, ಇವತ್ತು ನೋಡು ವಾರದೊಳಗೆ ಏಳು ದಿನ ಅದಾವ, ಏಳು ವಾರ ಏಳು ದಿನಕ್ಕೆ ಹೆಸರು ಬೇರೆ ಬೇರೆ ಅದಾವ.
ಏನ್ರಿ ಗುರುಗಳ? ಒಟ್ಟ ಏಳು ದಿನಕ್ಕೆ ಒಂದೊಂದು ಹೆಸರು ಬೇರೆ ಬೇರೆ ಅದಾವು.
ಹೌದಿಲ್ಲ?
ಹೌದ್.
ಇವ್ರು ಹೇಳಕತ್ತಾರ ಮಂಗಳವಾರ ದಿನ ಪೂಜೆ ಮಾಡ್ಕೊಂಡದ್ದಾದ್ರೆ ಇಲ್ಲಿ ಬಡತನ ಅಂತಕ್ಕಂಥದ್ದು ಹೋಗಿ ಸಿರಿತನ ಬರ್ತದ, ಮಕ್ಕಳಿಲ್ಲದವ್ರಿಗೆ ಮಕ್ಕಳಾಗ್ತಾವ, ಕಂಟಕಂತದ ಬೈಲಾಗ್ತದೆ ಅನ್ನುವಂತ ಮಾತನ್ನ ಹಾಡ್ಯಾರ.
ಹಾ ಆಕವ ಹಾಡ್ಯಾರ ಹಾಡ್ಯಾರು.
ಹೌದಿಲ್ಲ?
ಹೌದೌದು.
ಆದ್ರೆ ಇವತ್ತು ಯಾವಾರ, ಇವತ್ತು ಯಾಕೆ ಸೂತ್ರ ಮಾಡಿದ್ರಿ?
ಯಾವ ಇವತ್ತು ಯಾಕೆ ಸೂತ್ರ ಮಾಡ್ರಿ?
ಏನು ಮಂಗಳವಾರಕ್ಕೆ ಒಮ್ಮೆ ಪೂಜೆ ಕಾಳು, ದಿನನಿತ್ಯ ಪೂಜೆ ಆಗ್ತಾಳೋ ಅಥವಾ ಇಲ್ಲೋ ಅಂತಕ್ಕಂಥ ಮಾತಾ ಸರ್ಜೋಡಿ ಕಲಾವಂತರನ್ನ ಕೇಳಬೇಕಾಗ್ಯದ.
ಹಾ ಹೌದು. ಹಾ ಹಾ ಕೇಳ್ರಿ ಕೇಳ್ರಪ್ಪ.
ಅದಕ್ಕೆ ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರ, ಸರ್ಜೋಡಿ ಕಲಾವಂತರೆಲ್ಲ ಹೆಣ್ಣಿಗೆ ಹೆಣ್ಣು ಹುಟ್ಸ್ಯಾರ ಕರೆ.
ಏನ್ರಪ್ಪ? ಹಾ
ಇವತ್ತು ನೋಡು, ಮಂಗಳ ಚಂಡಿಕಾ ದೇವಿಗೆ ಮಂಗಳ ಚಂಡಿಕೆ ಅಂತೇಳಿ ಹೆಸರು ಬರ್ಬೇಕಾದ್ರ ಅಲ್ಲಿ ಹಿಂದೆ ನಮ್ಮಪ್ಪ ರಾಜ ಅಂತಕ್ಕಂಥ ಮಂಗಳ ರಾಜ ಅಂತಕ್ಕಂಥ ಕಾರಣದಾನ ಅಂತೇಳಿ
ಬರ್ಬೇಕಾದ್ರ ಅಲ್ಲಿ ಕಾರಣ ಅಂತ ಹೇಳಿ ಬರ್ದಿಟ್ಟಾರ ಪುರಾಣದಾಗು.
ಪುರಾಣದೊಳಗೆ ಬರ್ದಾರ. ಹೆಂಗಪ್ಪ ಅಂತ ಕೇಳಿದ್ರ, ಮಂಗಳ ರಾಜನಿಗೆ ಅಭಿಷ್ಟಳಾದ ದೇವತೆಯಾದ ಕಾರಣದಿಂದ ಅವಳಿಗೆ ಮಂಗಳ ಚಂಡಿಕೆ ಎಂದು ಹೆಸರು ಬಂದಿತ್ತು.
ಹೆಂಗ ಅಲ್ಲಿ ಹೆಸರು ಬಂದಿತ್ತು.
ಹೌದಿಲ್ಲ?
ಹೌದ್.
ಮಂಗಳ ಚಂಡಿಕಾ ಅಂತ ಹೆಸರು ಬರ್ಬೇಕಾದ್ರೆ ನಮ್ಮಪ್ಪ ಮಂಗಳ ರಾಜ ಅಂತಕ್ಕಂಥ ಕಾರಣದಾನ ಅಲ್ಲಿ ನಮ್ಮಪ್ಪನ ಕೊಡ್ಸಾಲಾಯ್ತು.
ಹಾ ಹಾ ಅಲ್ಲಿ ಕುಡ್ಸಲಾಗಿತ್ತು.
ಹೌದಿಲ್ಲ? ನೋಡು, ನಮ್ಮ ಮುಂದಿನ ಪಾಳ್ಯದೊಳಗೆ ಏನೇನು ಬಿಡಿಸಿ ಹೇಳ್ತಾರೆ, ಏನೇನು ಮಾತಾಡ್ತಾರೆ, ಏನೇನು ಹಾಡ್ತಾರೆ ಅಂತಕ್ಕಂಥದ್ದು.
ಹೌದೌದು. ಆ ಬಂದಾರ ಅವರು, ದೊಡ್ಡ ಗುರುಗಳು ಬಂದಾರ, ಹೇಳ್ತಾರ ಅವರು.
ಅದಕ್ಕೆ ಈ ಪಾಳ್ಯದೊಳಗೆ ಹೆಂಗಪ್ಪ ಅಂತ ಕೇಳಿದ್ರೆ, ಹಾಡಬೇಕಾದ್ರೆ ಒಂದ ಡೊಳ್ಳಿನ ಹಾಡಿಕೆ ಒಳಗೆ ಒಂದ ನೇಮ್ ಅಂತಕ್ಕಂಥದ್ದು ಇರ್ತೈತಿ.
ಹಾ ಹಾ ಒಟ್ಟ ಒಂದು ನೇಮ್ ಇರ್ತದ್ರಿಪ್ಪ.
ಸುಣ್ಣಿದೊಳಗೆ ಹಿಡ್ಕೊಂಡು, ಆದಿ ಒಳಗೆ ಹಿಡ್ಕೊಂಡು, ಕಲ್ಪದಲ್ಲಿ ಹಿಡ್ಕೊಂಡು ಹಾಡುಗಳನ್ನ ಹಾಡಬೇಕಾಗಿರ್ತದ, ಮಾತುಗಳನ್ನ ಹೇಳ್ಬೇಕಾಗಿರ್ತದ.
ಹೌದು, ಹೇಳ್ಬೇಕಾಗಿರ್ತದ.
ಅದಕ್ಕೆ ಅದೇ ಪ್ರಕಾರವಾಗಿ ಈ ಪಾಳ್ಯದೊಳಗೆ ಹೆಂಗಪ್ಪ ಅಂತ ಕೇಳಿದ್ರ, ಮೊದಲಿಗೆ ಸೂರಿಲ್ಲ, ಚಂದ್ರಿಲ್ಲ, ಗಾಳಿಲ್ಲ, ಬೆಳಕಿಲ್ಲ, ಕತ್ಲಿಲ್ಲ, ಏನೇನು ಇರ್ಲಾರ್ದಂತ ಸಮಯದೊಳಗ ಜಗತ್ತೆಲ್ಲ ವಿಶ್ವ ಎಲ್ಲ ಶೂನ್ಯವಾಗಿರ್ತಕ್ಕಂಥ ಸಮಯದೊಳಗ ನನ್ನಪ್ಪ ಭಗವಾನ್ ಸದಾಶಿವ ಅಂತಕ್ಕಂಥ ಒಬ್ಬನೇ ಇದ್ದ.
ಹೆಂಗ? ಇಲ್ಲ. ಹೌದು. ಇದ್ದ.
ಹೌದಿಲ್ಲ?
ಹೌದೌದು.
ಅದೇ ನನ್ನಪ್ಪ ಭಗವಾನ್ ಸದಾಶಿವಗ ವಿದ್ವಾಂಸರು, ಜ್ಞಾನಿಗಳು, ಪಂಡಿತರು ಏನಂತ ಕರೆದಾರಪ್ಪ ಅಂತ ಕೇಳಿದ್ರ, ಈಶ್ವರ ಅಂತಕ್ಕಂಥ ನಾಮವನ್ನ ಕರೆದಾರ.
ಏನಂತ ಕರ್ನಾರು? ಕರ್ನಾರು.
ನನ್ನಪ್ಪ ಭಗವಾನ ಶೂನ್ಯದೊಳಗಿದ್ದುಕೊಂಡು, ಭಗವಾನ್ ಸದಾಶಿವ ಅಂತಕ್ಕಂಥವ ಶೂನ್ಯದೊಳಗಿದ್ದುಕೊಂಡು ಆ ಈಶ್ವರನ ನಾಮವನ್ನ ಪಡ್ಕೊಂಡು ಯಾವ ರೀತಿ ಈಶ್ವರನಿಂದ ಬಲಭಾಗದಿಂದ ಬ್ರಹ್ಮ ಹುಟ್ಟಿದ, ಎಡಭಾಗದಿಂದ ವಿಷ್ಣು ಹುಟ್ಟಿದ, ಹೃದಯದಿಂದ ರುದ್ರ ಹುಟ್ಟಿದ, ಒಟ್ಟಾರೆ ಗಂಡಿನಿಂದ ಗಂಡ ಮೂರು ಮಂದಿ ಗಂಡ ಮಕ್ಕಳಲ್ಲಿ ತಯಾರಾಗ್ಯಾರ.
ಹೌದು. ಇಟ್ಕೊಂಡು. ಹೌದು. ಒಟ್ಟ ಮೂರು ಮಂದಿ ಗಂಡ ಮಕ್ಕಳು ತಯಾರಾಗ್ಯಾರ.
ಇದೇಗಿನ ಪಾಳ್ಯದೊಳಗ ನಾವು ಗಂಡಿಗೆ ಗಂಡ ಹುಡ್ಸಿವತ್ತೇಳಿ ನೀವು ಹೆಣ್ಣಿಗೆ ಹೆಣ್ಣು ಹುಡ್ಸ್ಯಾರಿ.
ಒಟ್ಟ ಹೆಣ್ಣಿಗೆ ಹೆಣ್ಣು ಹುಡ್ಸ್ಯಾರಿ.
ಈ ಪಾಳ್ಯಕ್ಕೆ ನೀವು ಸುನ್ನಿದೊಳಗ ನಾಮ ಇಡಬೇಕು, ನಿಮ್ಮ ಹೆಣ್ಣಿನಿಂದ ಹೆಣ್ಣು ಹುಟ್ಟಿರ್ಬೇಕು ಅಂತ ಹಾಡ ನೀವು ಹಾಡ್ಬೇಕು.
ಹಾ ಹೆಣ್ಣದೊಳಗೆ ಹೆಣ್ಣ ಹುಟ್ಟಿರ್ಬೇಕಾದ.
ಹೌದಿಲ್ಲ?
ಹೌದು
ನೋಡಿ, ಸರಿಜೋಡಿ ಕಲಾವಂತರು ಯಾವ ರೀತಿ ಹಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ ತಮ್ಮ.
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಗಂಡ ಬೆಳೆಸಕ ಬಂದಿವಿ.
ಗಂಡ ಬೆಳ್ಸಕ್ಕೆ ಬಂದೀವು.
ಸರಿಜೋಡಿ ಕಲಾವಂತರಿಗೊಂದು ಮಾತು ಹೇಳೋದ, ಒಂದು ಪಾಳಕ್ಕೆ ಒಂದು ವಿಷಯ ಮುಗಿಬೇಕು.
ಆ ಏನ್ ಮಾತ್ರಪ್ಪ? ಒಟ್ಟ ಒಂದು ಪಾಳ್ಯಕ್ಕೆ ಒಂದು ಇಶಾನ ಮುಗಿಬೇಕು.
ಇವತ್ತು ನೋಡು, ಗಂಡ ಹೆಂಗ ಹೆಚ್ಚ, ಗಂಡ ಮಗ ಹೆಂಗ ಹೆಚ್ಚ, ಗಂಡ ಹೆಂಗ ಹೆಚ್ಚ, ಅಪ್ಪ ಹೆಂಗ ಹೆಚ್ಚ, ಅಜ್ಜ ಹೆಂಗ ಹೆಚ್ಚ, ಪರಮಾತ್ಮ ಹೆಂಗ ಹೆಚ್ಚ, ಬ್ರಹ್ಮ ವಿಷ್ಣು ಮಹೇಶ್ವರ ಏನು ಪವಾಡ ಮಾಡಿರ್ತಕ್ಕಂಥದ್ದು ಹೇಳಕ್ ನಾವು ಬಂದೀವಿ.
ಹೌದು. ಹೆಚ್ಚ ನಾವು ಬಂದೆವು.
ಅದೇ ರೀತಿಯಾಗಿ ನೀವು ಹೆಣ್ಣು ಮಕ್ಕಳ ಹೆಂಗ ಹೆಚ್ಚ, ಹೆಣ್ಣು ಹೆಂಗ ಹೆಚ್ಚ, ಹೆಂಡತಿ ಹೆಂಗ ಹೆಚ್ಚ, ಇವತ್ತು ತಾಯಿ ಹೆಂಗೆಚ್ಚ, ಆಯಿ ಹೆಂಗೆಚ್ಚ, ಪಾರ್ವತಿ ಲಕ್ಷ್ಮಿ ದುರ್ಗಿ ಕಾಳಿ ಮಾಡಿರ್ತಕ್ಕಂಥ ಪವಾಡಿ ಅನ್ನೋದು ನೀವು ಹೇಳಕ್ ಬಂದರಿ.
ಹೆಂಗ ಹೆಚ್ಚ? ಹಾ, ಹೇಳಕ ಬಂದಾರು.
ಒಟ್ಟ ಈ ಪಾಳ್ಯದೊಳಗೆ ನಾನು ಗಂಡ ಮಗ ಅಂತಕ್ಕಂಥವನು ಹೆಚ್ಚಿಗೆ ಮಾಡಿ ಹೋಕ್ಕನು.
ಒಟ್ಟ ಹೆಚ್ಚಿಗೆ ಮಾಡಿ ಹೊಕ್ಕು.
ಇವತ್ತು ಲೋಕಾರೂಢಿ ಒಳಗಾಯ್ತು, ಹದಿನೆಂಟು ಪುರಾಣದೊಳಗಾಯ್ತು.
ಆಯ್ತು,
ಒಟ್ಟ ಗಂಡ ಅಂದ್ರೆ ಹೆಚ್ಚ, ಗಂಡ ಮಗ ಅಂದ್ರೆ ಹೆಚ್ಚ ಅನ್ನುವಂತ ವಾದನ್ನ ನಾವು ಮಾಡಿರ್ತೇನು.
ನಾವ್ ಮಾಡಿದ್ದು
ಒಟ್ಟ ಗಂಡ ಮಗ ಹೆಚ್ಚಲ್ಲ, ಗಂಡ ಮಗನಕ್ಕಿಂತ ಹೆಣ್ಮಗಳು ಹೆಚ್ಚದಾಳ ಅನ್ನುವಂತ ವಾದವನ್ನ ಮಾಡಿ ಗಂಡ ಮಗನ ಜೋಡ ಜೋಡಿ ಹೆಣ್ಮಗಳು ನೀವು ತಂದು ಬಿಟ್ಟಿರಪ್ಪ ಅಂತಂದ್ರ
ಒಟ್ಟ ತಂದು ಬಿಟ್ಟಿರಂದ್ರ
ಒಟ್ಟ ಅದೇ ಗಂಡ ಹೆಣ್ಣ ಕೂಡಿಸಿ ಮದುವೆ ಮಾಡಿದ್ರೆ ಗಂಡ ಹೆಂಡತಿ ಅಕ್ಕ ತಮ್ಮ ಮುಂದಿನ ಬಳಕೆನ ಗಂಡ ಹೆಚ್ಚು ಹೆಂಡತಿ ಹೆಚ್ಚು.
ಒಂದ್ ಗಾಂಧಿ ಹೆಚ್ಚು ಏತ್ ಹೆಚ್ಚು
ಅವರೇ ಗಂಡ ಹೆಂಡತಿ ಕೂಡಿ ಮಕ್ಕಳು ಹಡಿದ್ರೆ ಅಪ್ಪ ಅವ್ವ ಕರಿನ ಅಪ್ಪ ಹೆಚ್ಚು ಅವು ಹೆಚ್ಚು ಅದ್ರ ಅಚ್ಚ ಕಡೆ ಪಾಳ್ಯಕ್ಕ.
ಅದ್ರಗಡ ಪಾಯಕ.
ಅವರೇ ಮೊಮ್ಮಕ್ಕಳನ್ನ ಕಂಡ್ರಪ್ಪ ಅಂತಂದ್ರೆ ಅಜ್ಜ ಆಯಿ ಆಗ್ತಾರ, ಅದ್ರ ಅಚ್ಚ ಕಡೆ ಪಾಳ್ಯದೊಳಗಿನ ಅಜ್ಜ ಹೆಚ್ಚು ಆಯಿ ಹೆಚ್ಚು.
ಹಾ, ಆ ಹೆಚ್ಚು ಆಚೆ ಹೆಚ್ಚು.
ಈಗ ಹೊತ್ತ ಹೊಂಡುತ್ತನ ಒಂದೊಂದು ಪಾಳ್ಯದೊಳಗ ಒಂದು ವಿಷಯ ಮುಗಿಬೇಕಾಗ್ಯದ.
ಹೌದು, ಒಂದೊಂದು ವಿಷಯಕ್ಕೆ ಮುಗಿಬೇಕಾಗತ್ತ.
ಒಟ್ಟ ಈ ಪಾಳ್ಯದೊಳಗ ನೋಡ್ತಮ್ಮ, ಗಂಡ ಅಂದ್ರೆ ಯಾಕೆ ಹೆಚ್ಚ, ಗಂಡ ಮಗನಿಗೆ ಯಾಕೆ ಹೆಚ್ಚಿನ ಬೇಕು?
ಯಾಕೆ ಹೆಚ್ಚಿನ ಒಂದು ಬೇಕು?
ಇವತ್ತು ನೋಡು ಲೋಕಾರೂಢಿ ಒಳಗೆ ಕೆಲವೊಂದು ಮಾತು ಬರ್ತಾವ, ಹೌದಿಲ್ಲ?
ಬರ್ತಾವು. ಹಾ ಹಾ,
ಹದಿನೆಂಟು ಪುರಾಣದಾಗ ಕೆಲವೊಂದು ಮಾತು ಬರ್ದಾರು.
ಬರ್ದಾರು.
ಹದಿನೆಂಟು ಪುರಾಣದೊಳಗ ಒಂದು ಮಾತು ಬರ್ದಾರು.
ಏನ್ ಬರ್ದಾರು?
ಹಡೆದಿರ್ತಕ್ಕಂಥ ತಾಯಿ ಹೇಳಲ್ಲ ಒಂದು ಮಾತ.
ಹಾ ಹಾ, ಏನ್ ಹೇಳ್ರಪ್ಪ?
ಏನು ಹೇಳಿದ್ರಪ್ಪ ಅಂತಂದ್ರ, ಹಡೆದಿರ್ತಕ್ಕಂಥ ತಂದೆ ತಾಯಿ ಕಿತ್ತ, ಬಂಧು ಬಳಗ ಕಿತ್ತ, ಆಸ್ತಿ ಅಂತಸ್ತು ಕಿತ್ತ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಿತ್ತನು ಹೊಟ್ಟಿಲೆ ಹುಟ್ಟುವಂತ ಗಂಡು ಮಗನ ಹೆಚ್ಚು ಅಂತ ಹೇಳಲ್ಲ.
ಹೌದು. ಹಾ ಹಾ,
ಅದಕ್ಕಾಗಿ ನಾವು ಗಂಡು ಹೆಚ್ಚ ಅಂತ ಹೇಳಕತ್ತೀವಿ.
ಆ ಗಂಡ ಹೆಚ್ಚ ಅಂತ ಹೇಳತು.
ಇದನ್ನ ಮುರಿದು ಮಾತಾಡ್ಬೇಕು ಕಡೆ ಅವ್ರಿಗೆ ಹಂಗ
ಮೂರು ಮಾತಾಡ್ತಾರ, ಅವರು ಬಂದಾರ.
ಹಡೆದಿರ್ತಕ್ಕಂಥ ಅಪ್ಪ ಹೇಳಿರ್ಬೇಕು ಮಾತ.
ಹಾ ಹಾ ಹಾ, ಅಪ್ಪ
ಏನ್ ಹೇಳ್ಬೇಕು? ಆಸ್ತಿ ಅಂತಸ್ತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲಾ ಕಿತ್ತನು ಒಟ್ಟ ಹೊಟ್ಟಿಲೆ ಹುಟ್ಟುವಂತ ಹೆಣ್ಣು ಮಗಳ ಹೆಚ್ಚಂತೇಳಿ ಅಪ್ಪ ಹೇಳಿರ್ಬೇಕಂದ್ರ ನೀವು ಇದಕ್ಕೆ ತೋಡಿ ಕೊಟ್ಟಂಗ,
ಆದ್ರ ಒಂದು ತೋಡಿ ಕೊಟ್ಟಂಗ ಅಲ್ಲಿ.
ಹೌದಿಲ್ಲ? ಇದಕ್ಕೆ ತೋಡಿ ಕೊಡ್ತಾರೆ ಅಂತ ಆತ್ಮವಿಶ್ವಾಸ ಸರಿಜೋಡಿ ಕೆಲವಂತರ ಮೇಲೆ ಐತೆ.
ಹೌದೌದು, ಹೌದು, ಆಯ್ತು ಆಯ್ತಿರಪ್ಪ.
ಅದಕ್ಕೆ ತಮ್ಮ ಯಾಕೆ ಗಂಡ ಮಗ ಹೆಚ್ಚು ಅಂತಂದ್ರ, ಇವತ್ತು ಲೋಕಾರೂಢಿ ಒಳಗೆ ನೋಡು, ಗಂಡ ಮಗ ಹುಟ್ಟಿದ್ರೆ ಖುಷಿನ ಬೇರೆ ಇರ್ತದ, ಹೆಣ್ಣು ಮಗಳು ಹುಟ್ಟಿದ್ರೆ ಖುಷಿನ ಬೇರೆ ಇರ್ತದ.
ಹಾ ಹಾ,
ಹೆಣ್ಣು ಹಡಿವಂತವ್ರು ಜಗತ್ತ ಜನ ಇಲ್ಲೇ ಅದೀವಿ, ಗಂಡು ಮಕ್ಕಳು ಹಡಿವಂತವ್ರು ತಾಯಂದ್ರು ಇಲ್ಲೇದಾರ, ಅಪ್ಪಂದ್ರು ಇಲ್ಲೇದಾರ, ಹೌದಿಲ್ಲ?
ಹೌದು, ಎಲ್ಲಿ ಅದಾರು? ಹೌದು.
ಆದ್ರೆ ಗಂಡ ಹುಟ್ಟಿದ್ರೆ ಖುಷಿ ಪಡ್ತಾರ, ಪೇಡೆ ಹಚ್ತಾರ, ಪಟಾಕಿ ಹಚ್ತಾರ, ಏನ್ ಬೇಕಾದ್ದು ಪಾರ್ಟಿ ಮಾಡ್ತಾರು.
ಹಾ, ಬೇಡ ಅಂತಾರ. ಒಟ್ಟ ಏನ್ ಬೇಕಾದಲ್ಲ ಪಾರ್ಟಿ ಮಾಡಿರ್ತಾರ.
ಒಟ್ಟ ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಟ್ಟಿದಂಗ ಅಂತ ಜಗತ್ತು ಮಾತಾಡ್ತೈತಿ ಯಾತ್ರ ಸಂಬಂಧ, ಹೌದಿಲ್ಲ?
ಯಾತ್ರ ಸಂಬಂಧ
ಇವತ್ತು ಹೆಣ್ಣು ಹೆಚ್ಚು ಮಾಡಕ್ಕೆ ನೀವು ಬಂದರೆ ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಟ್ಟಿದಂಗಂತ ಜನ ಮಾತಾಡಕತ್ತೈತಿ ಯಾತ್ರ ಸಂಬಂಧ.
ಬಂದಾರು? ಯಾತ್ರ ಸಂಬಂಧ?
ಸರ್ಜೋಡಿ ಕೆಲವಂತ ಬಿಡಿಸಿ ದೈವಕ್ಕೆ ಹೇಳ್ತಾರ ಅಂತ ಆತ್ಮವಿಶ್ವಾಸ ಐತಿ, ಹೌದಿಲ್ಲ?
ಆಯ್ತು ಆಯ್ತು, ನಮಗ್ ವಿಶ್ವಾಸ.
ಅದಕ್ಕೆ ತಮ್ಮ ನೋಡು, ಹಡೆದಿರ್ತಕ್ಕಂಥ ತಾಯಿ ಇನ್ನೊಂದು ಮಾತು ಹೇಳ್ಯಾಳು.
ಏನತ್ತ ಏನ್ ಹೇಳ?
ಏನ್ ಹೇಳಪ್ಪ ಅಂತಂದ್ರ, ಇವತ್ತು ಹೊಟ್ಟಿಲೆ ಹುಟ್ಟುವಂತ ಗಂಡ ಮಗಾನ ಹೆಚ್ಚು ಅನ್ನುವಂತ ಮಾತನ್ನ ಹೇಳೇನಿ.
ಹಾ ಹಾ, ಹೌದು.
ಇಲ್ಲೇ ಇನ್ನೊಂದು ಮಾತು ಏನಪ್ಪಾ ಅಂತಂದ್ರ, ಇವತ್ತು ನೋಡು ಹತ್ತು ಹೆಣ್ಣು ಹುಟ್ಟಿದ್ರು ತೊತ್ತಿಗೆ ನೆಲೆ ಇಲ್ಲ, ದೀಪಕ್ಕೆ ನೆಲೆ ಇಲ್ಲ ಅಂತೇಳಿ ಜಗತ್ತು ಮಾತಾಡ್ತೈತಿ.
ಏನ್ರಪ್ಪ? ಹಾ, ಜಗತ್ತ ಮಾತಾಡ್ದದ್ರಪ್ಪ.
ಒಂದು ಹುಟ್ಲಿ ಎರಡು ಹುಟ್ಲಿ ಇನ್ನೊಂದರ ಗಂಡಕತ್ತೆ ನೋಡೋಣ ಕಾಕೋತ ಕೂತಿರ್ತಾರು.
ಆಸೆ ಆಸೆ ಆಸೆ.
ಹೌದಿಲ್ಲ?
ಹೌದು.
ಹಂಗ ಒಂದಲ್ಲ ಎರಡಲ್ಲ ಹತ್ತು ಹೆಣ್ಣು ಹಡಿದ್ರು ಮುಕ್ತಿ ಸಿಕ್ಕಿಲ್ಲ.
ಹಾ ಹಾ ಹಾ
ಮುತ್ತಿನಂತದ ಒಂದೇ ಒಂದು ಗಂಡ ಮಗ ಹುಟ್ಟಿದ್ರ ಹಡ್ದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ ಅಂತೇಳಿ ಹದಿನೆಂಟು ಪುರಾಣದಾಗ ಬರ್ದಾರ.
ಹಾ ಹದಿನೆಂಟು ಪುರಾಣದಾಗ ಬರ್ದಿಟ್ಟಾರಪ್ಪ.
ಅದಕ್ಕಾಗಿ ನಾ ಏನ್ ಹೇಳೇನಿ, ಗಂಡ ಅಂದ್ರೆ ಹೆಚ್ಚ, ಗಂಡ ಮಗ ಅಂದ್ರೆ ಹೆಚ್ಚಿನವ.
ಏನ್ರಪ್ಪ ಹೆಚ್ಚಿನ
ಒಟ್ಟ ನೀವು ಇವತ್ತು ಹೆಣ್ಣು ಬೆಳೆಸಕ್ಕೆ ಬಂದರಿ, ಹೆಣ್ಣೆ ಅಂದ್ರೆ ಹೆಂಗೆ ಹೆಚ್ಚ, ಹೆಣ್ಣು ಮಗಳಂದ್ರೆ ಹೆಂಗೆ ಹೆಚ್ಚಿನಕ್ಕಿ.
ಹೆಂಗ ಹೆಚ್ಚ?
ಹೌದಿಲ್ಲ?
ಹೌದೌದು ಮಾಡ್ತಾರಪ್ಪ.
ಸರ್ಜೋಡಿ ಕೆಲವೊಂದು ವಾದ ಮಾಡ್ತಾರೆ ತಮ್ಮ. ಅದಕ್ಕ ಆ ಕಮಿಟಿ ಗುರುಗಳು ಕೆಲವೊಂದು ನಿಯಮಾವಳಿಗಳನ್ನ ಹಾಕೊಟ್ಟಾರ.
ಹಾ ಆ ನೇಮ ಹಾಕ್ಯಾರ ಒಟ್ಟ.
ಆ ಗುರುಜಿ ಅವರ ಅವ್ರ ಪಾಳೆ ಮುಗಿದ್ರೊಳಗೆ ನಾವು ಪ್ರಶ್ನೆ ಚೀಟಿ ತಂದು ಕೊಡ್ತೀವಿ.
ಹೌದೌದು.
ಘರ್ಷಣೆ ಕೇಳ್ಬೇಕಾಗ್ಯದ.
ಘರ್ಷಣೆ ಅಂತ ಕೇಳ್ರಪ್ಪ ಸರ.
ಅದಕ್ಕೆ ಗುರುಜಿಗಳಾಗಿರ್ತಕ್ಕಂಥವ್ರು ಯಾವ ರೀತಿ ಘರ್ಷಣೆ ಕೇಳ್ಬೇಕಂತಕ್ಕಂಥ ಮಾತು ಹೇಳ್ಯಾರಪ್ಪ ಅಂತಂದ್ರ, ಇವತ್ತ ಒಂದು ಅಧ್ಯಾಯ ಆಗ್ಲಿ ಒಂದು ಪ್ಯಾರ ಆಗ್ಲಿ ಆ ಸಾರಾಂಶವನ್ನ ಹೇಳ್ಕೊತ ಬಂದ ಆ ಹೆಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಥೆಯನ್ನ ಹೇಳ್ಕೊತ ಬಂದ ಅಲ್ಲೇ ಅಡಕೆ ಮಾಡ್ರಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಹಾ ಹೌದೌದು ಹೌದು. ಹಾ ಹೇಳ್ಕೊತ ಬಂದ ಹೇಳ್ಯಾರು.
ಅದಕ್ಕೆ ನೋಡ್ರಿ ಹೆಂಗಪ್ಪ ಅಂತ ಕೇಳಿದ್ರ, ಈ ಸಮಾಜದೊಳಗೆ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಒಂದ್ ಎರಡು ಮೂರು ನಮೂನಿದಾರು.
ಹಾ ಹಾ ಹೆಣ್ಣು ಮಕ್ಕಳು ಹೌದೌದೌದೌದು.
ಹೌದಿಲ್ಲ?
ಒಂದು ಎರಡು ಮೂರು.
ಹೌದಿಲ್ಲ?
ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ,
ಹಾ ಹಾ
ಪ್ರೇತ ರೂಪದಲ್ಲಿ, ಪಿಶಾಚ ರೂಪದಲ್ಲಿ,
ಹೌದು
ಇನ್ನೂ ಒಂದು ರೂಪ ಬೇರೆ ಅದ.
ಹೌದೌದು.
ಅಂತ ಒಂದು ರೂಪದೊಳಗ ನಾರಿಯರಾಗಿರ್ತಕ್ಕಂಥವ್ರು ಇರ್ತಾರ.
ಹಾ ಹಾ ಇರ್ತಾರ.
ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಮನೆಯೊಳಗ ಯಾವ ರೀತಿ ಇರ್ತಾರೋ, ಒಬ್ರು ಸುಭದ್ರವಾಗಿ ಒಳ್ಳೆ ನಿಯಮಾವಳಿಗಳ ಪ್ರಕಾರ ಸ್ವಚ್ಛಂದವಾಗಿ ಮುಂಜಾನೆ ಎದ್ದು ರಂಗೋಲಿ ಹಾಕಿ ಪೂಜೆ ಮಾಡಿ ನಿಯಮಕ್ಕನುಸಾರವಾಗಿ ನಡ್ಕೊಂಡು ಹೋಗುವಂತ ಹೆಣ್ಣು ಮಕ್ಕಳು ಸಮಾಜದಾಗ ಅದಾರ.
ಹೌದು. ಹಾ ಹೌದು. ಪೂಜೆ ಮಾಡಿ ಅದಾರ.
ಇನ್ನು ಇದೇ ರೀತಿ ಯಾವುದೇ ನೇಮ್ ಇಲ್ಲ, ರೀತಿ ಇಲ್ಲ, ರಿವಾಜ್ ಇಲ್ಲ, ಆ ಜಳಕಂದ್ರನ ಗೊತ್ತಿಲ್ಲ ಹೆಣ್ಣು ಮಕ್ಕಳಿಗೆ.
ಇಲ್ಲ. ಹೌದೌದು.
ಹೌದಿಲ್ಲ?
ಹಾ
ಮುಂಜಾನೆ ಎದ್ದು ಹಲ್ಲು ತಿಕ್ಕಂಗಿಲ್ಲ.
ಹ್ಮ್ ಹೌದು.
ಹೌದಿಲ್ಲ? ಇಂಥ ಒಂದು ಸಮಾಜದೊಳಗ ಆ ಯಾವುದೇ ರೀತಿ ನಿಯಮಗಳನ್ನ ಅನುಸಾರವಾಗಿ ಬಟ್ಟೆ ಬದಲಾಯಿಸಂಗಿಲ್ಲ, ಮುಂಜಾನೆ ಎದ್ದು ಹಲ್ಲು ಉಜ್ಜಂಗಿಲ್ಲ, ಸತ್ಯ ನೋಡಂಗಿಲ್ಲ.
ಹೌದ ಹೌದು. ಓದ್ಲಂಗಿಲ್ಲ. ಹಾ ನುಡಿಯಂಗಿಲ್ಲ.
ಅಂದ್ರ ಸುಳ್ಳು ಮುಂಜಾನೆ ಎದ್ದು ಕುಣ ಸುಳ್ಳು ಸುಳ್ಳು ಏನ್ಕೇನ್ರ ಮಾತಾಡ್ತಿರ್ತಾರೆ ಹೆಣ್ಣು ಮಕ್ಕಳು.
ಹಾ ಹಾ
ಇಂಥ ಎಲ್ಲ ಹೆಣ್ಣು ಮಕ್ಕಳದಾರ.
ಹೌದು.
ಇಂಥ ಹೆಣ್ಣು ಮಕ್ಕಳಿಗೆ ಯಾವ ಪ್ರಕೃತಿ ಸ್ವರೂಪದವ್ರು ಅಂತೇಳಿ ಕರಿಬೇಕು.
ಹೌದು ಕರಿಬೇಕ.
ಒಳ್ಳೇದನ್ನ ಮಾಡುವ ಹೆಣ್ಣು ಮಕ್ಕಳಲ್ಲ, ಕೆಟ್ಟದ್ದು ಮಾಡುವಂತ ಹೆಣ್ಣು ಮಕ್ಕಳೇನು ಈ ಸಮಾಜದೊಳಗದಾರ ನೋಡು.
ಹೌದು.
ಜಳಕ ಮಾಡಂಗಿಲ್ಲ, ಹಲ್ಲು ತಿಕ್ಕಂಗಿಲ್ಲ, ದೇವ್ರ ಪೂಜೆ ಮಾಡಂಗಿಲ್ಲ, ಸತ್ಯವನ್ನ ಹೇಳಂಗಿಲ್ಲ.
ಹಾ ಹೇಳಂಗಿಲ್ಲ.
ಇಂಥ ಹೆಣ್ಣು ಮಕ್ಕಳು ಕೆಲವೊಂದು ಹೆಣ್ಣು ಮಕ್ಕಳು ಸಮಾಜದೊಳಗದಾರ.
ಅದಾರ.
ಇಂಥ ಹೆಣ್ಣು ಮಕ್ಕಳಿಗೆ ಯಾವ ಪ್ರಕೃತಿ ಸ್ವರೂಪದವ್ರ ಅಂತೇಳಿ ನಾವು ಕರಿಬೇಕು.
ನಾವು ಕರಿಬೇಕ.
ಹೌದಿಲ್ಲ?
ಹೌದು ಹೌದು.
ಇದೊಂದು ಸಣ್ಣ ಘರ್ಷಣೆ ಐತಿ.
ಸಣ್ಣ
ಸರ್ಜೋಡಿ ಕಲಾವಂತರು ಹೇಳ್ತಾರ ಅಂತ ಭರವಸೆಯನ್ನಿಟ್ಟ ಯಥಾ ಪ್ರಕಾರ ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಹೆಣ್ಣ ಗಂಡ ಹಾಡಕ ಬಂದೀವಿ, ಇವತ್ತು ಗಂಡ ಮಗ ಅಂದ್ರೆ ಹೆಂಗ ಹೆಚ್ಚಿನವಂತಕ್ಕಂಥ ಮಾತನ್ನ ಹೇಳಿ, ಇನ್ನು ಗಂಡಾಗಿರ್ತಕ್ಕಂಥವ ಹೆಂಡತಿಗೆ ಏನೇನ ಕೊಡ್ತಾನ, ಯಾವ ರೀತಿ ಕೊಟ್ಟಿರ್ತಾನ ಅಂತಕ್ಕಂಥದ್ದು.
ಒಟ್ಟ ಹೇಳ್ತಾರ ಅವರು ಕಾಲಿ. ಹಾ ಹಾ ಹೌದು. ಹೇಳಿ ಗುರುಗಳು ಕೇಳ್ತಾರ ತಗೋರಿ.
ಹಾ, ಇದನ್ನ ಕ್ಯಾನ್ಸಲ್ ಮಾಡ್ರಿ, ಮುಂದಿನ ಪಾಳಿಂದ ಕೇಳೋಣ. ಓಕೆ, ಲಕ್ಷ್ಮೀ ಸಾರಾಂಶ ನೀವು ಹಂಗ ಹೇಳ್ರಿ ಘರ್ಷಣೆ ಹೊಡೆದು ಬಿಡ್ತಾರ ಅವ್ರು.
ಹಾ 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 ಹೊಡೆದು ಬಿಡ್ತಾರೆ ಒಂದ ನಿಮಿಷ.
ನೀವು ನೀವು ಹಾಲ್ ಮತದೊಳಗಿನ ಇತಿಹಾಸ ಹೇಳ್ಕೋತ ಬಂದು ನಡು ಅರಕ್ ಮಾಡಿ ಬಿಡ್ತೀರಿ.
ಒಟ್ಟ ಒಂದ್ ಸೆಕೆಂಡ್ ಒಂದ ಸೆಕೆಂಡ್ ಹೊಡೆದು ಬಿಡ್ತಾರ ಅವರು.
ಅದು ಬ್ಯಾರೆ ಅದ. ಹದಿನೆಂಟು ಪುರಾಣ ಹದಿನೆಂಟು ಪುರಾಣದಾಗ ಹೆಂಗೈತಿ ಎಲ್ಲಾ ಫೋನ್ ಮೆಮೊರಿ ಚಿಪ್ ಆಗಿಬಿಟ್ಟ.
ಹೌದು.
ಬಟನ್ ಹೊಡಿ ಬಟನ್ ಹೊಡಿಗುಡ್ದ ಡೈರೆಕ್ಟ್ ನಾವ್ ಹೆಸರು ಜೇರ ಕೇಳಿದಿಪ್ಪ ಅಂತಂದ್ರ ಆ ಆಯ್ತದ, ಘರ್ಷಣೆ ಹೊಡೆದಾರ ತಿಳ್ಕೊಂಡ್ಬಿಡುತ್ ನಾವು.
ಹಾ ಹಾ ಒಟ್ಟ ಬಟ ಪಟ್ಟ ಬರ್ತಾ ಇದ್ದಾರೆ. ಹೌದು ಹೌದೌದು.
ಹೆಂಗೈತದ
ಅಲ್ಲಿ ಹೊಡೆದ ಅಂತ ತಿಳ್ಕೊಂಡ್ಬಿಡುದು ಒಟ್ಟ ಒಂದು ನಿಮಿಷ.
ಹೆಂಗೈತಿ ಅದಕ್ಕ ಇರ್ಲಿ.
ಹೌದೌದು. ಹಾ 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 ಹಾ
ಮುಂದಿನ ಪಾಳಿಯಿಂದ ಗುರುಜಿ ಅವ್ರು ಇನ್ನೊಂದು ನಿಯಮ ಬೇರೆ ಹೇಳ್ಯಾರ, ಅದೇ ನಿಯಮದ ಪ್ರಕಾರ ಮತ್ತೆ ಕೇಳೋಣ.
ಕೇಳ್ರಪ್ಪ ಮತ್ತ.
ಇಲ್ಲೊಬ್ರು ಸರ್ ಏನಂತಾರಂದ್ರ, ನಿಮ್ಮ ಹಾಡವ್ರದೆಲ್ಲ ಮೊಬೈಲ್ದಾಗ ಇದು ಹದಿನೆಂಟು ಪುರಾಣದ ವಿಷಯ ಬರತ್ತಿ, ಅವನು ಬಂದ್ ಮಾಡಿಸ್ರಿ ಅಂತ ಹೇಳ್ತಾರ. ಅದಕ್ಕ ಸರ್ಗಳಿಗೆ ಏನ್ ಹೇಳೋದಪ್ಪ ಅಂದ್ರ, ಅದು ಡಾಲ ಕಡೆ ಬಂಗಾರ ಏನಾರ ಒಂದು ಬಹುಮಾನ ಇಟ್ಟಿರ್ತಾರ್ರಿ. ಆ ಹೇಳಿದಾಗ ಎಲ್ಲಾ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿಸಿ ಸವಾಲ್ ಮಾಡಕ್ ಹಚ್ಚಿರ್ತಾರ. ಹಾ, ಚಾಟ್ ಬುಕ್ ತೆಗೆದಿಟ್ಟು ಫೋನ್ಗಳೆಲ್ಲ ಬಂದ್ ಮಾಡಿ ಆ ರೀತಿಯಾಗಿ ಹಾಡಿಕೆ ಮಾಡಿಸ್ತಾರ. ಇಲ್ಲಿ ಹೆಂಗದಪ್ಪ ಅಂದ್ರ ಒಂದು ಮನರಂಜನೆ ಕಾರ್ಯಕ್ರಮ ಆಗೋ ಸಲುವಾಗಿ ಈ ಕಾರ್ಯಕ್ರಮ ಮಾಡ್ತಾರ್ರಿ. ಅದಕ್ಕಾಗಿ ಫೋನ್ ಸ್ವಿಚ್ ಆಫ್ ಮಾಡಿಲ್ಲ ಸರ್.
ಏ ಮಾಡಿದ್ರೆ ಮಾಡೋದ್ರಿ, ಅದೇನ
ಮೂರು ಸ್ವಿಚ್ ಆಫ್ ಮಾಡಿದ್ರೆ ಮಾಡ್ಬೇಡ್ರಿ ಸರ.
ಅದೇನು ಸ್ವಿಚ್ ಆಫ್ ಮಾಡಕ್ ಬರ್ತೈತಿ, ಅದೇನಿಲ್ಲ,
ಹಾ ಹಾ
ಅದೇ ದೊಡ್ಡ ಮಾತಿಲ್ಲ.
ಹೌದು.
ಯಾಕಂತಂದ್ರ ಆ ದೈವಕ್ಕೆ ಯಾವ ರೀತಿ ಕಾರ್ಯಕ್ರಮ ಬೇಕಾಗಿರ್ತದ ಆ ರೀತಿ ಕಾರ್ಯಕ್ರಮ ಕುಡಿದು ಆ ಎಲ್ಲಾ ಕಲಾವಂತರ ಲಕ್ಷಣ.
ಏನತ್ರಪ್ಪ? ಹೌದು ಹೌದು.
ಅದಕ್ಕೆ ತಮ್ಮ ಯಥಾ ಪ್ರಕಾರ ಸತ್ಯಸುಂದರವಾಗಿರ್ತಕ್ಕಂಥ ಒಂದು ಚಾಲವನ್ನು ಹಾಡಿ.
ಹಾ ಹಾಡಿ.
ಯಾಕಂತಂದ್ರ ಗಂಡನ ದೇವರು, ಗಂಡನೇ ಸರ್ವಸ್ವ, ಗಂಡನ ಬಿಟ್ಟರೆ ಹೆಣ್ಣು ಮಕ್ಕಳಿಗೆ ಗತಿ ಇಲ್ಲ ಅಂತಕ್ಕಂಥ ಒಂದು ಚಾಲವನ್ನು ಹಾಡಿ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹೌದು ಹಾಡಿ. ಹೌದು.
ಮುಂದಿನ ಪಾಳದೊಳಗೆ ಏನ್ ಹಾಡ್ತಾರ ಏನ್ ಮಾತಾಡ್ತಾರ ಕೇಳ್ಕೊಂಡ ಮತ್ತೆ ಮುಂದೆ ನಂಬರ್ ಹಚ್ಚು.
ಕೇಳ್ಕೊಂಡ ಹೌದೌದೌದು.